ನಮಸ್ಕಾರ ಗೆಳೆಯರೇ, welcome to JobChaser. Uttara Kannada ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ನ್ಯಾಯಾಧೀಶರ ಕಚೇರಿ ಕಾರವಾರ ನೇಮಕಾತಿಗಳು. ಗೆಳೆಯರೇ, ಪ್ರೊಸೆಸ್ ಸರ್ವರ್, ಟೈಪಿಸ್ಟ್, ಟೈಪಿಸ್ಟ್ ಕಾಪಿಯಿಸ್ಟ್ಗಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ದಿನಾಂಕ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅರ್ಜಿಗಳಿಗಾಗಿ ಆರಂಭ, ಸಾರಿ, ದಿನಾಂಕ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅರ್ಜಿಗಳು ಪ್ರಾರಂಭವಾಗಿದೆ ಹಾಗೂ ಕೊನೆಯ ದಿನಾಂಕ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ ಗೆಳೆಯರೆ. ಆದೇಶ ಜಾರಿಕಾರರು ಪ್ರೊಸೆಸ್ ಸರ್ವರ್ ಈ ರೀತಿಯಾಗಿದೆ. ವೇತನ ಶ್ರೇಣಿ ಹತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತರಿಂದ ಮೂವತ್ತೇಳು ಸಾವಿರದ ಒಂಬೈನೂರು ಇರುತ್ತೆ. ಶೈಕ್ಷಣಿಕ ವಿದ್ಯಾರ್ಥಿ ನೋಡಿ, ಎಸ್ ಎಸ್ ಎಲ್ ಸಿ ಆಗಿರಬೇಕು ಹಾಗೂ ಭಾರೀ ಹಾಗೂ ಹಗುರ ವಾಹನ ಚಾಲನಾ ಪತ್ರ ಚಾಲನಾ ಪತ್ರ ಹೊಂದಿರಬೇಕು, ಅಂದರೆ heavy and light motor vehicle licence ಹೊಂದಿರಬೇಕು ಗೆಳೆಯರೆ. ನೆಕ್ಸ್ಟ್ ನೋಡಿ, ವಯೋಮಿತಿ ಹೀಗಿರುತ್ತೆ. ಕನಿಷ್ಠ ಹದಿನೆಂಟು, ಗರಿಷ್ಠ ಮೂವತ್ತೈದು ವರ್ಷಗಳು. ಪ್ರವರ್ಗ two A, three A, three B ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷಗಳು. ಪರಿಶಿಷ್ಟ ಜಾತಿ, ಪಂಗಡ ಹಾಗೂ ಪ್ರವರ್ಗ ಒಂದು ಒಂದಕ್ಕೆ ನಲವತ್ತು ವರ್ಷಗಳು ಗರಿಷ್ಠ ವಯೋಮಿತಿ ಆಗಿರುತ್ತೆ ಗೆಳೆಯರೆ. ನೆಕ್ಸ್ಟ್ ನೋಡಿ, ಅರ್ಜಿ ಶುಲ್ಕ ಈ ರೀತಿ ಇರುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದಕ್ಕೆ ನೂರು, ಪ್ರವರ್ಗ two A, two B, three B ಅಭ್ಯರ್ಥಿಗಳು ಒಂದೂರ ಐವತ್ತು, ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಮುನ್ನೂರು ರೂಪಾಯಿಗಳು ಇರುತ್ತೆ ಗೆಳೆಯರೆ. ನೆಕ್ಸ್ಟ್ ನೋಡಿ, ಬೆರಳಚ್ಚುಗಾರರು ಅಂತ ಇದೆ, ಟೈಪಿಸ್ಟು. ವೇತನ ಶ್ರೇಣಿ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರರಿಂದ ನಲವತ್ತೆರಡು ಸಾವಿರ ರೂಪಾಯಿಗಳು. ವರ್ಗೀಕರಣ ಈ ರೀತಿಯಾಗಿದೆ, ಓದ್ಕೊಂಬಿಡಿ. ವಿದ್ಯಾರ್ಥಿ ಪಿ ಯು ಸಿ ಆಗಿರಬೇಕು ಹಾಗೂ ಸೀನಿಯರ್ ಗ್ರೇಡ್ ಟೈಪಿಂಗ್ ಪಾಸ್ ಆಗಿರಬೇಕು ಗೆಳೆಯರೆ. ವಯೋಮಿತಿ ಮೇಲೆ ತಿಳಿಸಿರುವಂತೆ ಇರುತ್ತೆ ಹಾಗೂ ಅರ್ಜಿ ಶುಲ್ಕ ಕೂಡ ಅದೇ ರೀತಿ ಆಗಿರುತ್ತೆ ಗೆಳೆಯರೆ. ನೆಕ್ಸ್ಟ್ ಪೋಸ್ಟು ನಕಲು ಬೆರಳಚ್ಚುಗಾರ ಅಂದರೆ ಟೈಪಿಸ್ಟ್ ಕಾಪಿಯಿಸ್ಟ್ ಆಗಿರುತ್ತೆ. ವೇತನ ಶ್ರೇಣಿ ಇಪ್ಪತ್ತೊಂದು ಸಾವಿರ ನಾಲ್ಕುನೂರರಿಂದ ನಲವತ್ತೆರಡು ಸಾವಿರ. ವರ್ಗೀಕರಣ ಈ ರೀತಿಯಾಗಿದೆ. ವಿದ್ಯಾರ್ಥಿ ಸೇಮ್ ಪಿ ಯು ಸಿ ಆಗಿರಬೇಕು ಹಾಗೂ ಜೂನಿಯರ್ ಗ್ರೇಡ್ ಟೈಪಿಂಗ್ ಪಾಸ್ ಆಗಿರಬೇಕು ಗೆಳೆಯರೆ. ವಯೋಮಿತಿ ಕೂಡ ಅಷ್ಟೇ ಇರುತ್ತೆ, ಅರ್ಜಿ ಶುಲ್ಕ ಕೂಡ ಅಷ್ಟೇ ಇರುತ್ತೆ ಗೆಳೆಯರೆ. ಓಕೆ, ಎಲ್ಲರೂ ಅರ್ಜಿ ಹಾಕಿ ಹುದ್ದೆಗಳನ್ನು ಪಡೆದುಕೊಳ್ಳಿ. Best of luck all of you. Thanks for watching our videos. Please like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ. Thank you very much.